ಹಾಯ್, ಹೆಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. ಜ್ಞಾನ ಭಂಡಾರ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ದುರ್ಗಾದೇವಿಗೆ ಕಾತ್ಯಾಯನಿ, ಮಹಾಲಕ್ಷ್ಮಿ, ಮಹಿಷಾಸುರ ಮರ್ದಿನಿ, ಅಂಬಿಕಾ, ಲಲಿತಾ ಮುಂತಾದ ಹಲವು ಹೆಸರುಗಳಿವೆ ಮತ್ತು ಅವುಗಳಲ್ಲಿ ಚಂಡಿಕಾ ಕೂಡ ಒಂದು. ಚಂಡಿ ಹೋಮವನ್ನು ಚಂಡಿಕಾ ಅಥವಾ ರಾಕ್ಷಸರ ನಾಶಕ ದುರ್ಗಾದೇವಿಗೆ ಸಮರ್ಪಿಸಲಾಗಿದೆ. ಅವಳು ರಾಕ್ಷಸರನ್ನ ಕೊಂದು ದೇವರುಗಳನ್ನು ದುಷ್ಟ ಶಕ್ತಿಗಳಿಂದ ರಕ್ಷಿಸಿದಳು. ಹೀಗಾಗಿ ಜಗತ್ತಿಗೆ ಶಾಂತಿ ಮತ್ತು ಸಂತೋಷವನ್ನು ಮರುಸ್ಥಾಪಿಸಿದಳು. ನಮ್ಮ ತಲೆಯನ್ನು ಸುತ್ತುವ ಅನುಮಾನಗಳನ್ನು ನಿವಾರಿಸಲು ಮತ್ತು ನಮಗೆ ಮುಂದೆ ಬರುವ ಹೆಚ್ಚಿನ ಒಳಿತನ್ನು ನೋಡಲು ಕೆಲವು ಆಚರಣೆಗಳ ಮೂಲಕ ನಮ್ಮ ನಂಬಿಕೆಗಳನ್ನು ಆ ಉನ್ನತ ಉಪಸ್ಥಿತಿಯಲ್ಲಿ ಪುನರುಚ್ಚರಿಸಬೇಕು. ಚಂಡಿಕಾ ಹೋಮವು ಅಂತಹ ಒಂದು ಆಚರಣೆಯಾಗಿದ್ದು, ಇದು ಚಂಡಿಕಾದೇವಿಯ ಆಶೀರ್ವಾದದಿಂದ ಒಬ್ಬರ ಜೀವನದ ನಿಯಂತ್ರಣ ಮತ್ತು ಸಮತೋಲನವನ್ನು ಪಡೆಯಲು ಸಹಾಯ ಮಾಡುತ್ತದೆ. ದೇವಿ ದುರ್ಗಾ ಮಾತೆಯು ಉಗ್ರ ಅಭಿವ್ಯಕ್ತಿ. ಈ ಹೋಮವನ್ನು ಭಾರತದ ಹಲವಾರು ಸ್ಥಳಗಳಲ್ಲಿ ಮಾಡುತ್ತಾರೆ. ಹೌದು, ನಮ್ಮ ಜೀವನದಲ್ಲಿ ಕೆಲವು ಸಮಸ್ಯೆಗಳು ಮಾನವನ ನಿಯಂತ್ರಣಕ್ಕೆ ಮೀರಿವೆ. ಈ ಸಮಸ್ಯೆಗಳ ಒತ್ತಡದಿಂದ ಕೂಡಿರುತ್ತವೆ ಮತ್ತು ಘಾಸಿಗೊಳಿಸಬಹುದು ಮತ್ತು ಜನರು ಶೋಚನೀಯವಾಗಿ ಮುಗಿಸುತ್ತಾರೆ. ಆಕಾಶದ ಶಕ್ತಿಗಳನ್ನು ಆವಾಹನೆ ಮಾಡುವುದರಿಂದ ಈ ಅಡೆತಡೆಗಳಿಗೆ ಅತ್ಯುತ್ತಮವಾದ ನಿರ್ಣಯಗಳನ್ನು ನೀಡಬಹುದು. ದುರ್ಗಾದೇವಿಯು ನಮ್ಮ ಗುರಿಗಳನ್ನು ತಲುಪಲು ಸಹಾಯ ಮಾಡುತ್ತಾಳೆ ಮತ್ತು ನಮ್ಮ ಮಾರ್ಗದಿಂದ ಎಲ್ಲ ಸಮಸ್ಯೆಗಳನ್ನು ದೂರ ಮಾಡುತ್ತಾಳೆ. ಜೀವನದಲ್ಲಿ ಯಶಸ್ಸನ್ನು ಪಡೆಯಲು ಬಯಸಿದರೆ ಪೌರಾಣಿಕ ಮತ್ತು ಶಕ್ತಿಶಾಲಿಯಾದ ಚಂಡಿ ಹೋಮದ ಮಹತ್ವವನ್ನು ತಿಳಿದಿರಬೇಕು. ಸಾಮಾನ್ಯವಾಗಿ 10 ಮಂದಿ ಪೂಜಾರಿಗಳು ಈ ಪೂಜೆಯನ್ನು ನೆರವೇರಿಸುತ್ತಾರೆ. ಅವರು ದೇವಿ ದುರ್ಗೆಗೆ ಹೋಮವನ್ನು ಅರ್ಪಿಸುತ್ತಾರೆ ಮತ್ತು ಯಶಸ್ಸಿನ ಹಾದಿಯಲ್ಲಿ ಅಡೆತಡೆಗಳು ಮತ್ತು ನಿರೋಧಕಗಳನ್ನು ತೆರವುಗೊಳಿಸಲು ಸಹಾಯ ಮಾಡುತ್ತಾರೆ. ಹೋಮದ ಲಕ್ಷಣವೆಂದರೆ ದುರ್ಗಾ ಸಪ್ತಶತಿಯನ್ನು ಓದುವುದು. ವಾಸ್ತವವಾಗಿ ದುರ್ಗಾದೇವಿಯ ಸ್ತುತಿಯಲ್ಲಿ ಸುಮಾರು 700 ಪರಿಣಾಮಕಾರಿ ಮತ್ತು ಅಸ್ಪಷ್ಟ ಮಂತ್ರಗಳಿವೆ. ಅವರ ಶಿಷ್ಯರ ವಿವಿಧ ಅವಶ್ಯಕತೆಗಳನ್ನು ಒದಗಿಸಲು ಉಲ್ಲೇಖಿಸಲಾಗಿದೆ. ಚಂಡಿಕಾ ಹೋಮವು ಜೀವನದಲ್ಲಿ ಅಡೆತಡೆಗಳನ್ನು ಎದುರಿಸಲು ಶಕ್ತಿಯನ್ನು ನೀಡುತ್ತದೆ ಮತ್ತು ಜೀವನದ ಬಹುತೇಕ ಎಲ್ಲ ಹಂತಗಳಲ್ಲಿ ಯಶಸ್ಸನ್ನು ಒಯ್ಯುತ್ತದೆ. ವಾಸ್ತವವಾಗಿ ಚಂಡಿಕಾ ಹೋಮದ ಪ್ರಯೋಜನಗಳು ಬಹಳಷ್ಟಿವೆ. ಆದರೆ ಅತ್ಯಂತ ಪ್ರಮುಖವಾದದ್ದು ವಿರೋಧಿಗಳನ್ನು ಗೆಲ್ಲುತ್ತದೆ ಮತ್ತು ನ್ಯಾಯಾಲಯದ ಪ್ರಕರಣಗಳಲ್ಲಿ ಗೆಲ್ಲಲು ಸಹಾಯ ಮಾಡುತ್ತದೆ. ಇದು ಮಾತೆ ದುರ್ಗೆಯ ಆರಾಧನೆಯ ಮಹತ್ವದ ರೂಪ ಎಂದು ಹೇಳಲಾಗುತ್ತದೆ.
ಈ ಹೋಮದ ಉದ್ದಕ್ಕೂ ದುರ್ಗಾದೇವಿಯು ತಡೆರಹಿತ ಆಶೀರ್ವಾದವನ್ನು ನೀಡುತ್ತಾಳೆ. ದುರ್ಗಾದೇವಿಯು ಪ್ರಾಚೀನ ಶಕ್ತಿಯಾಗಿದ್ದು ಅದು ಇಡೀ ಪ್ರಪಂಚದ ಮುಚ್ಚುವಿಕೆ ಮತ್ತು ತಯಾರಿಕೆಗೆ ಕಾರಣವಾಗಿದೆ. ಅವಳು ಈ ಇಡೀ ಭೂಮಂಡಲದ ಸಂಪೂರ್ಣ ಶಕ್ತಿ. ಚಂಡಿ ಯಜ್ಞವನ್ನು ಹಿಂದೂ ನಂಬಿಕೆಯಲ್ಲಿ ಅತ್ಯಂತ ಪ್ರಭಾವಶಾಲಿ ಯಜ್ಞವೆಂದು ಪರಿಗಣಿಸಲಾಗಿದೆ. ಇದನ್ನು ಭಾರತದಾದ್ಯಂತ ವಿವಿಧ ಹಬ್ಬಗಳ ಸಮಯದಲ್ಲಿ, ವಿಶೇಷವಾಗಿ ನವರಾತ್ರಿ ಹಬ್ಬದ ಸಮಯದಲ್ಲಿ ನಡೆಸಲಾಗುತ್ತದೆ. ಚಂಡಿ ಹೋಮವನ್ನು ದುರ್ಗಾ ಸಪ್ತಶತಿಯಿಂದ ಪ್ರಾಸಗಳನ್ನು ನಿರ್ದಿಷ್ಟಪಡಿಸುವ ಮೂಲಕ ಮತ್ತು ಯಜ್ಞದ ಅಗ್ನಿಯಲ್ಲಿ ನೈವೇದ್ಯಗಳನ್ನು ಒದಗಿಸುವ ಮೂಲಕ ನಡೆಸಲಾಗುತ್ತದೆ. ವರ್ಷದಲ್ಲಿ ಕನಿಷ್ಠ ಒಂದು ಬಾರಿ ಚಂಡಿ ಯಜ್ಞವನ್ನು ಮಾಡುವುದರಿಂದ ಜೀವನದಲ್ಲಿ ಸಾಧನೆಯನ್ನು ಒದಗಿಸುತ್ತದೆ, ಧನಾತ್ಮಕ ಚೈತನ್ಯವನ್ನು ಕೂಡ ಒದಗಿಸುತ್ತದೆ. ಚಂಡಿಯು ಎಲ್ಲ ಭೂಮ್ಯಾತೀತ ಶಕ್ತಿಗಳ ಸಾರಾಂಶವಾಗಿದೆ. ಜೊತೆಗೆ ಅವಳು ಇಡೀ ಗ್ರಹದ ಸೃಷ್ಟಿಕರ್ತಳು. ಚಂಡಿಯು ಭೂಮಿಯ ಮೇಲಿರುವ ತನ್ನ ಸಂಸಾರದ ಪಾಲಕನಾಗಿದ್ದು ದುಷ್ಟ ಪರಿಣಾಮದಿಂದ ಮಕ್ಕಳನ್ನು ರಕ್ಷಿಸುತ್ತಾಳೆ. ದುರ್ಗಾದೇವಿಯನ್ನು ಮೆಚ್ಚಿಸಲು ಸುಮಾರು 700 ಪ್ರಯತ್ನಶೀಲ ಮತ್ತು ರಹಸ್ಯ ಮಂತ್ರಗಳಿವೆ. ಅದರಲ್ಲಿ ಅವಳು ತನ್ನ ಆರಾಧಕರಿಗೆ ವಿವಿಧ ಅವಶ್ಯಕತೆಗಳನ್ನು ನಿವಾರಿಸುತ್ತಾಳೆ. ಚಂಡಿ ಹೋಮದ ಸಮಯದಲ್ಲಿ ದುರ್ಗಾದೇವಿಯನ್ನು 2ರಿಂದ 10 ವರ್ಷದ ಹುಡುಗಿ ಎಂದು ಭಾವಿಸಲಾಗುತ್ತದೆ. ಹೀಗಾಗಿ ಈ ಹೋಮವನ್ನು ಮಾಡುವಾಗ ಈ ವಯಸ್ಸಿನ ಹೆಣ್ಣು ಮಕ್ಕಳನ್ನು ಪೂಜಿಸಲಾಗುತ್ತದೆ. ಉಡುಗೊರೆ, ಇತರ ಅಮೂಲ್ಯ ವಸ್ತುಗಳನ್ನು ನೀಡಲಾಗುತ್ತದೆ. ಈ ಹೋಮವನ್ನು ಸುಮಾರು 7 ಬಾರಿ ಮಾಡುವುದರಿಂದ ಪ್ರಾಣದ ಎಳೆಗಳು ಮತ್ತು ಭಯಗಳನ್ನು ನಿವಾರಿಸುತ್ತದೆ. 11 ಬಾರಿ ಚಂಡಿ ಯಜ್ಞವನ್ನು ಮಾಡುವುದರಿಂದ ಶ್ರೀಮಂತ ಮತ್ತು ರಾಜ ಮನೆತನದ ಜೀವನವನ್ನು ನೀಡುತ್ತಾಳೆ ಮತ್ತು 16 ಬಾರಿ ಈ ಹೋಮವನ್ನು ಮಾಡುವುದರಿಂದ ಜೀವನದಲ್ಲಿ ಯಶಸ್ಸು ಮತ್ತು ವಿಜಯವನ್ನು ನೀಡುತ್ತಾಳೆ. ಚಂಡಿಕಾ ಹೋಮವನ್ನು ನಡೆಸುವುದರ ಭೌತಿಕ ಮತ್ತು ಗೋಚರ ಪ್ರಯೋಜನಗಳೆಂದರೆ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಯಶಸ್ಸು, ಕಾನೂನು ವಿವಾದಗಳ ಇತ್ಯರ್ಥ ಮತ್ತು ವಜಾ, ವಿದ್ಯಾರ್ಥಿಗಳಿಗೆ ಪರೀಕ್ಷೆಗಳಲ್ಲಿ ಸುಧಾರಿತ ಸಾಧನೆ, ಕಲಾವಿದರಿಗೆ ಕಲೆಯಲ್ಲಿ ಅತ್ಯುತ್ತಮ ಪುರಸ್ಕಾರ, ಉದ್ಯಮಿಗಳಿಗೆ ವ್ಯಾಪಾರ ಉದ್ಯಮಗಳಲ್ಲಿ ಯಶಸ್ಸು, ದೀರ್ಘಾಯುಷ್ಯ ಮತ್ತು ಮುನ್ನಡೆಸಲು ಹೊಸ ಶಕ್ತಿ, ಅನಾರೋಗ್ಯ ಮತ್ತು ದೈಹಿಕ ಅಥವಾ ಮಾನಸಿಕ ಅಸ್ವಸ್ಥತೆಗಳಿಂದ ಬಳಲುತ್ತಿರುವವರಿಗೆ ಆರೋಗ್ಯಕರ ಜೀವನ ಮತ್ತು ನಿರೀಕ್ಷಿತರಿಗೆ ಆರೋಗ್ಯಕರ ಸಂತತಿಯನ್ನು ಹೊಂದುವ ಆಶೀರ್ವಾದ. ಕೊಲ್ಲೂರಿನಲ್ಲಿ ಮೂಕಾಂಬಿಕಾ ರೂಪದಲ್ಲಿರುವ ಚಂಡಿಕಾದೇವಿಯ ಆಶೀರ್ವಾದದಿಂದ ಗ್ರಹಗಳ ಚಲನೆಯಲ್ಲಿನ ದೋಷಗಳಿಂದ ಉಂಟಾಗುವ ಕೆಟ್ಟ ಮತ್ತು ಹಾನಿಕಾರಕ ಪ್ರಭಾವಗಳು ಸಹ ದೂರವಾಗಿವೆ ಎಂದು ತಿಳಿದುಬರುತ್ತದೆ.
ವಾಸ್ತು ದೋಷಗಳಿಂದ ಉಂಟಾಗುವ ಮನೆಯ ಸಮಸ್ಯೆಗಳು ಸಹ ದೇವಿ ಚಂಡಿಕಾ ಕೃಪೆಯಿಂದ ದೂರವಾಗುತ್ತವೆ. ಈ ಭೌತಿಕವಾಗಿ ಗೋಚರಿಸುವ ಪ್ರಯೋಜನಗಳಲ್ಲದೆ ಚಂಡಿ ಹೋಮವು ಶಾಂತಿ ಮತ್ತು ಸಕಾರಾತ್ಮಕತೆಯ ಮಾನಸಿಕ ಸ್ಥಿತಿಯನ್ನು ಸಾಧಿಸಲು ಸಹಾಯ ಮಾಡುತ್ತದೆ. ಚಂಡೀದೇವಿಯು ದುರ್ಗಾದೇವಿಯ ಉಗ್ರ ಮತ್ತು ಅತ್ಯಂತ ಶಕ್ತಿಶಾಲಿ ಅವತಾರವಾಗಿರುವುದರಿಂದ ಸತ್ಯವಂತರ ರಕ್ಷಕ ಮತ್ತು ದುಷ್ಟರ ವಿನಾಶಕ. ಅವಳು ತನ್ನ ಭಕ್ತರನ್ನ ಎಲ್ಲ ನಕಾರಾತ್ಮಕ ಮೋಡಿಗಳು ಮತ್ತು ಪ್ರಭಾವಗಳಿಂದ ರಕ್ಷಿಸುತ್ತಾಳೆ ಮತ್ತು ಬರಿದಾಗುತ್ತಿರುವ ಶಕ್ತಿಗಳನ್ನು ಕೊಲ್ಲಿಯಲ್ಲಿಡುತ್ತಾಳೆ. ಅವಳು ಸ್ವತಂತ್ರ ಮನೋಭಾವವುಳ್ಳವಳು ಮತ್ತು ದೈವಿಕ ಶಕ್ತಿಗಳ ಪರಮೋಚ್ಚ ಶಕ್ತಿಯನ್ನು ಹೊಂದಿದ್ದಾಳೆ. ಕೊಲ್ಲೂರಿನಂಥ ಐತಿಹಾಸಿಕ ಪ್ರಾಮುಖ್ಯತೆಯ ಪವಿತ್ರ ಸ್ಥಳದಲ್ಲಿ ಒಬ್ಬ ವ್ಯಕ್ತಿಯು ಸಂಪೂರ್ಣ ಸಲ್ಲಿಕೆ ಮತ್ತು ನಂಬಿಕೆಯೊಂದಿಗೆ ಚಂಡಿಕಾ ಹೋಮವನ್ನು ಮಾಡಿದಾಗ ದೇವಿ ಚಂಡಿಕಾದ ಈ ಎಲ್ಲ ದೈವಿಕ ಮಹಾಶಕ್ತಿಗಳನ್ನು ಹೋಮ ಸ್ಥಳದಲ್ಲಿ ಕರೆಯುತ್ತಾರೆ. ಈ ಸ್ಥಳವು ಭಕ್ತ ಮತ್ತು ಅವನ ಸುತ್ತಲಿನ ಜನರಿಂದ ನೆನೆಸಿದ ಅನಂತ ಧನಾತ್ಮಕ ಶಕ್ತಿಯ ಬೃಹತ್ ಮೂಲದಿಂದ ಪ್ರತಿಧ್ವನಿಸುತ್ತದೆ. ದೇವಿ ಚಂಡಿಕಾದ ಸಕಾರಾತ್ಮಕ ಗುರಾಣಿಯು ಒಬ್ಬರ ಬೆಳವಣಿಗೆ ಮತ್ತು ಪ್ರಗತಿಗೆ ಅಡ್ಡಿಯಾಗುವ ದುಷ್ಟ ಕಣ್ಣುಗಳನ್ನು ದೂರದಲ್ಲಿ ಇಡುತ್ತದೆ. ತನ್ನ ಮಕ್ಕಳನ್ನು ಅಚಲವಾದ ಉಗ್ರತೆಯಿಂದ ರಕ್ಷಿಸುವ ಚಂಡಿಕಾದೇವಿಯು ಭಕ್ತನ ಮೇಲೆ ಮಾಟಮಂತ್ರ ಮತ್ತು ಕಪ್ಪು ಮೋಡಿಗಳು ಕೆಲಸ ಮಾಡುವುದಿಲ್ಲ. ಚಂಡಿ ಹೋಮದ ಆಚರಣೆಗಳ ವೀಕ್ಷಣೆ ಹೀಗೆ ದೇಹ, ಮನಸ್ಸು ಮತ್ತು ಚೈತನ್ಯದ ಸಮಗ್ರ ಬೆಳವಣಿಗೆಗೆ ಒಳಗಾಗುವ ಮತ್ತು ತನ್ನ ಸುತ್ತಮುತ್ತಲಿನ ಉನ್ನತಿಗೆ ಒಳಪಡುವ ವೀಕ್ಷಕ ಅಥವಾ ಸಾಧಕನ ಅಸ್ತಿತ್ವಕ್ಕೆ ಹೆಚ್ಚು ಸರಕುಗಳೊಂದಿಗೆ ಸಂತೋಷ ಮತ್ತು ಸಮೃದ್ಧ ಜೀವನಕ್ಕೆ ಸಹಾಯ ಮಾಡುತ್ತದೆ. ತನ್ನ ಜಾತಕದಲ್ಲಿನ ಗ್ರಹಗಳ ಸ್ಥಾನಗಳಿಂದಾಗಿ ಯಾವುದೇ ರೀತಿಯ ದೋಷದಿಂದ ಬಳಲುತ್ತಿರುವ ವ್ಯಕ್ತಿ ಚಂಡಿಕಾ ಹೋಮವನ್ನು ಮಾಡಬೇಕು. ನವರಾತ್ರಿ ಉತ್ಸವದ 9 ದಿನಗಳಲ್ಲಿ ವಿಶೇಷವಾಗಿ ಅಷ್ಟಮಿ, ನವಮಿ, ಚತುರ್ದಶಿ, ಅಮಾವಾಸ್ಯೆ, ಜ್ಯೇಷ್ಠ ಅಮಾವಾಸ್ಯೆ, ಚೈತ್ರ, ಕಾರ್ತಿಕ ಮತ್ತು ಪೌರ್ಣಮಿಯ ಸಮಯದಲ್ಲಿ ಚಂಡಿಯಾಗವನ್ನು ಮಾಡಲು ಮಂಗಳಕರ ಸಮಯ. ಸಾಂಪ್ರದಾಯಿಕವಾಗಿ ಪೂಜೆಯು ಬೆಳಗ್ಗೆ ಸೂರ್ಯೋದಯದ ನಂತರ ಪ್ರಾರಂಭವಾಗಬೇಕು ಮತ್ತು ಸೂರ್ಯಾಸ್ತದ ಮೊದಲು ಕೊನೆಗೊಳ್ಳಬೇಕು. ಕೇಳಿದ್ರಲ್ಲ ಸ್ನೇಹಿತರೆ, ಇದಿಷ್ಟು ದುರ್ಗಾದೇವಿಯ ಉಗ್ರ ಸ್ವರೂಪಳಾದ ಚಂಡಿಕಾಯಾಗದ ಮಹಿಮೆ. ಇವತ್ತಿನ ಈ ಮಾಹಿತಿ ತಮ್ಮೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಮತ್ತಷ್ಟು ಇಂಟ್ರೆಸ್ಟಿಂಗ್ ವೀಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ, once again thank you guys, take care, bye.